ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ಒಂದು ಜೋಳದಲ್ಲಿ ರೆಸಿಪಿ ಮಾಡುವ ಅಂತ, ಅಂದರೆ ಸ್ವೀಟ್ ಮಾಡ್ತಾ ಇದ್ದೇನೆ. ಈ ಥರ ಜೋಳ ನೋಡಿ ಇವಾಗ ತುಂಬ ಸಿಗ್ತದೆ ನಮಗೆ ಹಸಿ ಜೋಳ. ಈ ಜೋಳದ ಸಿಪ್ಪೆ ತೆಗೆದು ನಾನು ಟೈಮ್ ಇಲ್ಲ ಅಂತ ಫ್ರಿಜ್ ಒಳಗೆ ಹಾಗೆ ಇಟ್ಟಿದ್ದೆ. ಅದನ್ನು ಈಗ ಬಿಡಿಸ್ಕೊಳ್ಬೇಕು. ಹೇಗೆ ಬಿಡಿಸ್ದು ಅಂತ ನೋಡಿ. ನಾವು ಇದು ಸ್ವಲ್ಪ ಐಸಿತ್ತು, ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಯಿತು. ನೀವು ಸಿಪ್ಪೆ ತೆಗೆದ ತಕ್ಷಣ ಈ ರೀತಿ ಎರಡು ತುಂಡು ಮಾಡಿ ಕೂಡ ನಿಮಗೆ ಬೇಗ ಬಿಡಿಸ್ಲಿಕ್ಕಾಗ್ತದೆ. ಇಲ್ಲಾಂದರೆ ನೋಡಿ, ಒಂದು ಸೈಡು ನಾವು ಒಮ್ಮೆ ಫುಲ್ಲು ತೆಗಿಬೇಕು. ಅದು ತೆಗೆದ ನಂತರ ಹೀಗೆ ನೋಡಿ ಒಳ್ಳೆ ಇದರಲ್ಲಿ ಬರ್ತದೆ, ನಮಗೆ ತೆಗಿಲಿಕ್ಕೆ ಸುಲಭ ಆಗ್ತದೆ. ಇದನ್ನು ಇಲ್ಲಿಂದ ಪ್ರೆಸ್ ಮಾಡಿದರೆ ಇಷ್ಟು ನೋಡಿ, ನಾನು ತೋರಿಸ್ತಾ ಇದ್ದೇನಲ್ಲ, ಇದೇ ರೀತಿ ನೀವು ಒಂದು ಸಾಲು ತೆಗಿಲಿಕ್ಕೆ ಮಾತ್ರ ಸ್ವಲ್ಪ ನಮಗೆ ಕಷ್ಟ ಆಗ್ತದೆ. ಅದಾದ ನಂತರ ರಪ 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 ತೆಗಿಲಿಕ್ಕೆ ಆಗ್ತದೆ. ನೋಡಿ, ನಾನೆಲ್ಲ ಜೋಳದ್ದು ಇದೇ ರೀತಿ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡೆ. ಇದನ್ನು ನಂತರ ನಾನು ಒಳ್ಳೆ ಕವರಿಗೆ ಹಾಕಿ ಗಾಳಿ ಹೋಗದ ರೀತಿ ಇದನ್ನು ಟೈಟ್ ಏರ್ ಟೈಟ್ ಮಾಡಿಕೊಳ್ಬೇಕು. ನಿಮ್ಮಲ್ಲಿ ಡಬ್ಬ ಇದ್ದರೆ ಅದಕ್ಕೆ ಸಹ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಡ್ಬೋದು, ಆದರೆ ಫ್ರೀಜರ್ ಒಳಗೇನೆ ಇಡಬೇಕು ಇದನ್ನು. ಮಾಮೂಲು ಫ್ರಿಜ್ಜಲ್ಲಿ ಇಡೋದಲ್ಲ, ಫ್ರೀಜರ್ ಒಳಗೆ ಇಡಬೇಕು. ಇದನ್ನು ನೋಡಿ, ನಾನು ಒಳ್ಳೆ ಕವರಲ್ಲಿ ಹಾಕಿ ಟೈಟ್ ಕಟ್ಟಿ ನಾನು ಇಡ್ತಾ ಇದ್ದೇನೆ. ನಾನು ಮೊದಲು ಈ ರೀತಿ ಮಾಡಿಟ್ಟದ್ದು ಸಹ ಉಂಟು ಫ್ರಿಜ್ಜಿನೊಳಗೆ. ಇದು ನನಗೀಗ ಸದ್ಯಕ್ಕೆ ಯೂಸ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಫ್ರಿಜ್ ಒಳಗೆ ಇಡ್ತಾ ಇದ್ದೇನೆ. ನೋಡಿ, ಮೊದಲು ನಾನೊಂದು ಇದೇ ರೀತಿ ಮಾಡಿಟ್ಟದಿತ್ತು, ಒಂದು ಸತಿ ತಂದದ್ದು ಒಂದು ನಾಲ್ಕು ಜೋಳವನ್ನು, ಅದರಲ್ಲಿ ಒಂದಿಷ್ಟು ಉಳಿದಿದೆ. ಈಗ ಇದರಲ್ಲಿ ಒಂದು ಸ್ವೀಟನ್ನು ಮಾಡುವ ಅಂತ, ಸ್ವೀಟ್ ರೆಸಿಪಿಯನ್ನು ಮಾಡುವ ಅಂತ ತೆಗಿತಾ ಇದ್ದೇನೆ. ತೆಗೆದ ನಂತರ ಇದು ಸ್ವಲ್ಪ ಐಸಿದೆ, ಐಸು ಹೋಗಲಿಕ್ಕೆ ಕಾಯಬೇಕು. ಆದರೆ ನಾನಿಲ್ಲಿ ಇದನ್ನು ಸ್ವಲ್ಪ ಹೊತ್ತಿಟ್ಟು ಆಮೇಲೆ ಮಾಡ್ತಾ ಇದ್ದೇನೆ. ನೋಡಿ ಯಾವ ರೀತಿ ಉಂಟು ನೋಡಿ. ಇದಕ್ಕೆ ಒಂದು ಏಳೆಂಟು ದಿನ ಎಲ್ಲ ಆಯಿತು, ಎಂತ ಆಗೋದಿಲ್ಲ ಫ್ರೀಜರ್ ಒಳಗೆ ಇಟ್ಟರೆ. ಹೀಗೆ ಸ್ಟೋರ್ ಮಾಡ್ಕೊಳ್ಬೋದು ನಾವು. ನೋಡಿ, ನನಗೆ ಅದರಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಜೋಳ ಇತ್ತು, ಹಸಿ ಜೋಳ. ಇದನ್ನು ನಾವು ಚಾಟ್ ಮಸಾಲ ಹಾಕಿ ಬೇಯಿಸಿ ಕೂಡ ತಿಂತೇವೆ. ಇವತ್ತು ನಾನೊಂದು ಇದರಲ್ಲಿ ಪಾಯಸ ಮಾಡುವ ಅಂತ. ಯಾರು ಮಾಡಿರ್ತಾರ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಮಾಡ್ತಾ ಇದ್ದೇನೆ. ಇಲ್ಲಿ ಹೇಗೆ ಬಂದಿದೆ ಅಂತ ನಿಮಗೆ ಹೇಳ್ತೇನೆ, ತೋರಿಸ್ತೇನೆ. ಈ ಜೋಳ ಹಾಕಿ ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಎರಡು ವಿಶಿಲ್ ಇಟ್ಟು ನಾನು ಬೇಯಿಸ್ತಾ ಇದ್ದೇನೆ. ಇದು ಬೇಗ ಬೇಯ್ತದೆ, ಕುಕ್ಕರಲ್ಲೇ ಬೇಯಿಸಬೇಕು ಅಂತ ಏನಿಲ್ಲ, ನಾನು ಮಾತ್ರ ಕುಕ್ಕರಲ್ಲಿ ಬೇಯಿಸಿದ್ದೇನೆ. ಹಾಗೆ ಒಂದು ಮೀಡಿಯಮ್ ಗಾತ್ರದ ಇಡೀ ಕಾಯಿಯನ್ನು ತುರಿದಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಈಗ ನಾವು ರುಬ್ಬಬೇಕು. ಅಂದರೆ ಕಾಯಿ ಹಾಲು ತೆಗಿಬೇಕಲ್ಲ ಪಾಯಸಕ್ಕೆ, ಅದಕ್ಕೆ ಇದನ್ನು ನಾನು ಒಂದು ಸತಿ ರುಬ್ಬುತ್ತಾ ಇದ್ದೇನೆ. ರುಬ್ಬಿದ ನಂತರ ಇದನ್ನು ಸ್ಟ್ರೈನರ್ ಸಹಾಯದಿಂದ ನಾನು ಹಾಲು ತೆಗಿತಾ ಇದ್ದೇನೆ. ನೀವು ಬೇಕಂದರೆ ಬಟ್ಟೆಯಲ್ಲಿ ಕೂಡ ಹಾಲನ್ನು ತೆಗೆದುಕೊಳ್ಬೋದು. ಇದಕ್ಕೆ ಫಸ್ಟ್ ಹಾಲು ಸೆಕೆಂಡ್ ಹಾಲು ಆ ರೀತಿ ನಾನೆಂತ ಇದು ಮಾಡೋದಿಲ್ಲ, ಒಟ್ಟಿಗೆ ಹಾಲನ್ನು ನಾನು ತೆಗೆಯೋದು. ಅಂದರೆ ನಾನಿಲ್ಲಿ ಒಂದು ಸತಿ ಈ ರೀತಿ ಪ್ರೆಸ್ ಮಾಡಿ ತೆಗೆದು ಎಲ್ಲ ಹಾಲು ತೆಗೆದಾದ ನಂತರ ಅದರದ್ದು ಪುಂಟೆ ಸಿಗ್ತದಲ್ಲ ಕಾಯಿದು, ಅದನ್ನು ವಾಪಸ್ಸು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೊಂದು ಸತಿ ನಾನು ಸ್ವಲ್ಪ ನೀರು ಹಾಕಿ ರುಬ್ಬಲಿಕ್ಕೆ ಉಂಟು. ಅಂದರೆ ಆವಾಗ ನಮಗೆ ಎರಡು ಸತಿ ಒಮ್ಮೆಲೆ ಸಿಗ್ತದೆ ಹಾಲು, ಬೇರೆ ಬೇರೆ ಇಡಬೇಕಾಗಿಲ್ಲ ಇದಕ್ಕೋಸ್ಕರ. ಈಗ ನೋಡಿ, ನಾನು ಎರಡು ಒಂದು ಸತಿ ತನಕ ಈ ಥರ ಮಾಡ್ತಾ ಇದ್ದೇನೆ. ವಾಪಸ್ ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಅದನ್ನು ತಿರುಗಿಸ್ತೇನೆ. ಅದಾದ ನಂತರ ಅದನ್ನು ಕೂಡ ಈ ರೀತಿ ಸ್ಟ್ರೈನರ್ ಸಹಾಯದಿಂದ ಹಿಂಡಿ ತೆಗಿತೇನೆ. ನೋಡಿ, ಇವಾಗ ಅದೇ ರೀತಿ ಮಾಡಿದೆ. ಹೀಗೆ ತೆಗೆದಾದ ನಂತರ ಇದನ್ನು ನಾವು ಬಿಸಾಡಬೇಕು ಅಂತಿಲ್ಲ, ಇದರಲ್ಲಿ ನಾವು ಬರ್ಫಿ ಅಥವಾ ಕೊಬ್ಬರಿ ಮಿಠಾಯಿ ಎಲ್ಲ ಮಾಡಲಿಕ್ಕಾಗ್ತದೆ. ನೋಡಿ, ಅಷ್ಟರಲ್ಲಿ ನಾನಿಲ್ಲಿ ಜೋಳ ಇಟ್ಟಿದ್ದೆಲ್ಲ ಅದು ವಿಸಿಲ್ ಬಂತು. ಎರಡು ವಿಸಿಲ್ ಆದ ನಂತರ ತೆಗೆದು ತೋರಿಸ್ತೇನೆ. ಇದೀಗ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ನಿಮಗೆ ಇಷ್ಟು ಜೋಳ ಇಷ್ಟ ಇಲ್ಲ ಅಂದರೆ ನೀವು ಫಸ್ಟ್ ಮಾಡುವವರಾದರೆ ಸ್ವಲ್ಪ ಜೋಳ ಹಾಕಿ ಮಾಡಿ, ಒಂದು ಅರ್ಧ ಕಪ್ ಅಥವಾ ಒಂದು ಕಪ್ಪೆಲ್ಲ ಚೆನ್ನಾಗಿರ್ತದೆ, ತಿನ್ನಲಿಕ್ಕೆ ಟೇಸ್ಟ್ ಇರ್ತದೆ. ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಇಷ್ಟು ಬೆಂದರೆ ಸಾಕು. ಸ್ವೀಟ್ ಕಾರ್ನ್ ನಿಮಗೆ ಗೊತ್ತಿದೆ, ಒಂದು ಸೆಕೆಗೆ ಬೇಯುವಂಥದ್ದು ಇದು. ಅಲ್ಲಿ ಇಲ್ಲಿ ನಾನು ಎರಡು ವಿಶಿಲ್ ಬೇರೆ ಇಟ್ಟಿದ್ದೇನೆ. ಈಗ ನೋಡಿ, ಒಂದು ಮೂರು ತುಂಡಷ್ಟು ಬೆಲ್ಲ ಹಾಕಿದ್ದೇನೆ. ಈ ಬೆಲ್ಲ ಹಾಕಿದ ನಂತರ ಇದನ್ನು ಒಮ್ಮೆ ಬಿಸಿ ಮಾಡ್ಕೊಳ್ಬೇಕಂದ್ರೆ ಕರಗಬೇಕಲ್ಲ. ಬೇಕಂದರೆ ನೀವು ಬೆಲ್ಲವನ್ನು ತುರ್ದೆ ಇಟ್ಕೊಂಡಿದ್ರೆ ಕಾಯಿ ಜೊತೆ ಕೂಡ ನೀವು ರುಬ್ಬೋದು. ನಾನಿಲ್ಲಿ ಈ ಜೋಳದ ಜೊತೆ ಹಾಕಿದ್ದನ್ನು ಕರಗಿಸ್ತಾ ಇದ್ದೇನೆ. ಅಷ್ಟರಲ್ಲಿ ನಾವು ಒಂದು ಬೌಲ್ ತಕ್ಕೊಂಡು ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೇನೆ. ಇಲ್ಲಾಂದರೆ ತೆಳ್ಳಗಾಗ್ತದೆ, ಅದಕ್ಕೋಸ್ಕರ ಒಂದು ಎರಡು ಚಮಚ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಅದಕ್ಕೆ ತಿಕ್ನೆಸ್ಸಿಗೆ ಏನಿರೋದಿಲ್ಲ, ಜೋಳದನ್ನು ನಾವು ಕಡ್ದಿರೋದಿಲ್ಲಲ್ಲ, ಇಡೀ ಇಡೀ ಇರ್ತದಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡೋದು. ಅಕ್ಕಿ ಹಿಟ್ಟು ಎರಡು ಚಮಚದಷ್ಟು ತಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮೊದಲೇ ನಾವು ರೆಡಿ ಮಾಡಿಟ್ಕೊಂಡು ಇದನ್ನು ಕಾಯಿ ಹಾಲಿಗೆ ನಾವು ಸೇರಿಸ್ಕೊಳ್ಬೇಕು. ನಾವೇನು ಕಾಯಿ ಹಾಲು ಮಾಡಿಟ್ಟಿದ್ದೇವಲ್ಲ, ಅದಕ್ಕೆ ಈ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ನೋಡಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ತೆಳ್ಳಗೆ ಮಾಡ್ತಾ ಇದ್ದೇನೆ. ಇಷ್ಟಾದರೆ ಸಾಕು. ಈಗ ಇದನ್ನು ನಾವು ಏನು ಕಾಯಿ ಹಾಲು ಮಾಡಿಟ್ಟಿದ್ದೇವೋ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಸೇರಿಸ್ಕೊಂಡು ನಾವು ಇಲ್ಲಿ ಬೆಲ್ಲ ಕರಗಿದ ಅಂತ ನೋಡುವ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕಡೆ ನಾವು ಬೆಲ್ಲ ಹಾಕಿದ್ದೇವಲ್ಲ ಕುಕ್ಕರಿಗೆ, ಅದು ಕರಗಿರ್ತದೆ ಇಷ್ಟೊತ್ತಿಗೆ ನಾವು ಇಷ್ಟು ಕೆಲಸ ಮಾಡುವಾಗ. ಅದು ಚೆನ್ನಾಗಿ ಕರಗಿದ ನಂತರ ಈ ಕಾಯಿ ಹಾಲು ಅಕ್ಕಿ ಹಿಟ್ಟನ್ನೆಲ್ಲ ಹಾಕಿದ್ದನ್ನು ಮಿಶ್ರಣವನ್ನು ಸೇರಿಸಿದರೆ ನಮಗೆ ರುಚಿಯಾದ ಪಾಯಸ ರೆಡಿ ಆಗ್ತದೆ. ನೋಡಿ, ಇವಾಗ ಚೆನ್ನಾಗಿ ಬೆಲ್ಲ ಕರಗಿದೆ. ಇಷ್ಟು ಚೆನ್ನಾಗಿ ಕರಗಿದ ನಂತರ ನಿಮಗೆ ಬೆಲ್ಲ ಬೇಕಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಜೋಳ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತದೆ ಇಲ್ಲ ಅಂದರೆ. ಈಗ ನೋಡಿ, ಈಗ ನಾವು ಮಿಕ್ಸ್ ಮಾಡಿದ ಕಾಯಿ ಹಾಲನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕುವಾಗ ಸ್ವಲ್ಪ ಈ ಥರ ಸೌಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ತಳದಲ್ಲಿ ಅಕ್ಕಿ ಹಿಟ್ಟು ಇಲ್ಲದ್ರೆ ನಿಂತಿರ್ತದೆ, ಅದಕ್ಕೋಸ್ಕರ. ಇವಾಗ ನಿಮಗೆ ನೋಡುವಾಗ ಅನಿಸ್ಬೋದು ಇದು ತುಂಬ ತೆಳ್ಳಗಾಗಿದೆ ಅಂತ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಇದು ಕುದೀತಿದ್ದಾಗೇ ದಪ್ಪ ಆಗ್ತಾ ಹೋಗ್ತದೆ. ನಾವು ಅಕ್ಕಿ ಹಾಕಿದರೂ ಇದೇ ರೀತಿ ದಪ್ಪ ಆಗ್ತದಲ್ಲ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಬೇಗ ದಪ್ಪ ಆಗ್ತದೆ. ನೋಡುವಾಗ ನಿಮಗೆ ತುಂಬ ತೆಳ್ಳಗೆ ಅನಿಸಿತಲ್ಲ. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಎಷ್ಟು ಮಂದಾಯಿತು ನೋಡಿ. ಇದು ತಣ್ಣಗಾದ ನಂತರ ಇನ್ನೂ ಕೂಡ ದಪ್ಪ ಆಗ್ತಾ ಹೋಗ್ತದೆ. ಈಗ ಒಂದು ಚಮಚದಷ್ಟು ನಾನು ಏಲಕ್ಕಿ ಪುಡಿಯನ್ನು ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ.
ಇದೀಗ ಪಾಯಸ ರೆಡಿ ಆಯಿತು, ಜೋಳದ ಪಾಯಸ. ಈಗ ಇದಕ್ಕೆ ನಾವು ತುಪ್ಪವನ್ನು ಹಾಕಿ ಒಂದು ಗೋಡಂಬಿಯನ್ನು ಹುರಿದು ಹಾಕುವ. ನಾನಿಲ್ಲಿ ಒಗ್ಗರಣೆ ಸೌಟಿಟ್ಕೊಂಡು ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಈ ತುಪ್ಪ ಕಾದ ನಂತರ ನಾನು ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ನೀವು ಬೇಕಂದರೆ ಸ್ವಲ್ಪ ಪುಡಿ ಮಾಡಿ ಕೂಡ ಹಾಕ್ಬೋದು. ನಾನು ಇದೇ ರೀತಿ ಇಲ್ಲಿ ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಇವಾಗ ಗೋಡಂಬಿ ಫ್ರೈ ಆದ ನಂತರ ಇದನ್ನು ನಾವು ಪಾಯಸಕ್ಕೆ ಸೇರಿಸಿದರೆ ನಮಗೆ ರುಚಿಯಾದ ಜೋಳದ ಪಾಯಸ ರೆಡಿ ಆಗ್ತದೆ. ಇದು ಫಸ್ಟ್ ಟೈಮ್ ಮಾಡಿದ್ದು, ಆದರೆ ತುಂಬ ಟೇಸ್ಟ್ ಚೆನ್ನಾಗಿ ಬಂದಿದೆ. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಹೀಗೆ ಸ್ವೀಟ್ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ತಿಳಿಸಿ. ನೋಡಿ, ರುಚಿಯಾದ ಜೋಳದ ಪಾಯಸ ರೆಡಿಯಾಗಿದೆ. ಇದೇ ರೀತಿ ನೀವು ಸಹ ಒಂದ್ಸತಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ, ಎಷ್ಟು ಥಿಕ್ನೆಸ್ ಆಗಿದೆ ನೋಡಿ. ತುಂಬ ಟೇಸ್ಟ್ ಚೆನ್ನಾಗಿದೆ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಕಳೆದ ನಂತರ ಇನ್ನೂ ಟೇಸ್ಟ್ ಚೆನ್ನಾಗ್ತದೆ. ಜೋಳ ಎಲ್ಲ ಸ್ವೀಟನ್ನು ಎಳ್ಕೊಳ್ತದೆ. ಬಿಸಿ ಬಿಸಿಗಿಂತ ಸ್ವಲ್ಪ ತಣ್ಣಗಾದ ನಂತರ ಸರ್ವ್ ಮಾಡಬೇಕು. ನೋಡಿ, ಸೂಪರಾದ ಜೋಳದ ಪಾಯಸ ನೀವು ಒಂದ್ಸತಿ ಟ್ರೈ ಮಾಡಿ. Thank you.